ಬೆಳಗಾವಿ ಚಳಿಗಾಲದ ಅಧಿವೇಶನ ಸರ್ಕಾರಕ್ಕೆ ಅಹವಾಲುಗಳನ್ನು ಸಲ್ಲಿಸಿದ ಕೂಡ್ಲಿಗಿ ಶಾಸಕ ಡಾ. ಎನ್ ಟಿ ಶ್ರೀನಿವಾಸ್. ವಿಜಯನಗರದ ಜಿಲ್ಲಾಸ್ಪತ್ರೆ ಉನ್ನತೀಕರಣ ಸೇರಿದಂತೆ ಜಿಲ್ಲೆ ಹಾಗೂ ಕೂಡ್ಲಿಗಿ ಕ್ಷೇತ್ರದ ಹಲವು ಅಹವಾಲುಗಳನ್ನು ಈಡೇರಿಸುವಂತೆ ಬೆಳಗಾವಿ ವಿಧಾನಸೌಧದಲ್ಲಿ ಜರುಗಿದಂತಹ ಚಳಿಗಾಲದ ಅಧಿವೇಶನದಲ್ಲಿ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಸರ್ಕಾರಕ್ಕೆ ಅಹವಾಲುಗಳನ್ನು ಸಲ್ಲಿಸಿದ್ದಾರೆ. ಅವರು ಮಾತನಾಡಿ, ಜಿಲ್ಲಾಸ್ಪತ್ರೆಯನ್ನು ಮೇಲ್ದರ್ಜೆಗೆ ಅಭಿವೃದ್ಧಿಪಡಿಸಬೇಕಿದೆ ಮತ್ತು ಜಿಲ್ಲೆಯ ಸಾರ್ವಜನಿಕರು ಉನ್ನತ ಚಿಕಿತ್ಸೆಗೆ ಕೊಪ್ಪಳ ಜಿಲ್ಲಾಸ್ಪತ್ರೆಯನ್ನು ಅವಲಂಬಿತರಾಗಿದ್ದಾರೆ ಹಾಗೂ ಕೂಡ್ಲಿಗಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಅಗತ್ಯ ಸೌಕರ್ಯಗಳನ್ನು ಒದಗಿಸುವಂತೆ ಹಲವು ಅಹವಾಲುಗಳನ್ನು ಈಡೇರಿಸುವಂತೆ ಅವರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ವರದಿ ವಿಜಿ ರುಷ್ಪೇಂದ್ರ, ಕೂಡ್ಲಿಗಿ.
ತಾಲೂಕಿಗೆ ಮತ್ತು ಜಿಲ್ಲೆಗೆ ಬೇಕಾಗಿರೋಂಥ ಕೆಲವು ಅತ್ಯವಶ್ಯಕ ವಿಷಯಗಳನ್ನ ನಾನು ಕೇವಲ ಒಂದು 5 ನಿಮಿಷದೊಳಗೆ ನಿಮಗೆ ಹೇಳ್ಬಿಡ್ತೀನಿ ಮಾನ್ಯ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ನಮಗೆ ಬಹುಮುಖ್ಯವಾಗಿ ಬೇಕಾಗಿರೋದು ಜಿಲ್ಲಾಸ್ಪತ್ರೆ. ಜಿಲ್ಲಾಸ್ಪತ್ರೆ ಇಲ್ಲಿ ಇದು ಆಲ್ಮೋಸ್ಟ್ ಪೂರ್ಣಗೊಂಡ್ರೆ ಕೂಡ ಆರ್ಥಿಕ ಇಲಾಖೆಯಲ್ಲಿ ಇದು ಒಂದು HR human resources ಮಾನವ ಸಂಪನ್ಮೂಲ ಕುಂಠಿತಗೊಂಡು ಇದಕ್ಕೋಸ್ಕರ ಇವತ್ತು ಅದು ಆಗದಲ್ಲೇ ಆಗಿದೆ. ನಮಗೆ ಈಗಲೂ ಬಳ್ಳಾರಿ ಮತ್ತೆ ಕೊಪ್ಪಳ ಮೆಡಿಕಲ್ ಕಾಲೇಜ್ನ ಅವಲಂಬಿಸಬೇಕಾಗಿದೆ. ಜಿಲ್ಲಾಸ್ಪತ್ರೆ ಇಲ್ದಿದ್ದು ಬಹಳ ಬಹಳ ಕಷ್ಟ ಆಗಿದೆ. ಅದೇ ರೀತಿ ತಾಯಿ ಮಕ್ಕಳ ಆಸ್ಪತ್ರೆ ಕೂಡ ಅಲ್ಲಿ ಹೊಸಪೇಟೆಯಲ್ಲಿದೆ. ಅದನ್ನು ಕೂಡ ಪೌಷ್ಟಿಕಾಂಶದ ಕೊರತೆ ಮತ್ತು ಅನಿಮಿಕ್ ಪೇಷಂಟ್ ಜಾಸ್ತಿ ಇರೋದ್ರಿಂದ ಅದನ್ನ ನಾವು 100 ಬೆಡ್ಗೆ ಉನ್ನತೀಕರಿಸಬೇಕಾಗಿದೆ. ಜಿಲ್ಲಾಸ್ಪತ್ರೆಗೆ ಸುಮಾರು 6 ತಿಂಗಳನ್ನು ಮಾನ್ಯ ಆರೋಗ್ಯ ಸಚಿವರು ಕೂಡ ಬಂದಿದ್ದಾರೆ. ಇದು ಮಾನ್ಯ ಮುಖ್ಯಮಂತ್ರಿಗಳಿಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೂ ಕೂಡ ಬಂದಿದೆ. ಜಿಲ್ಲಾ ಆಸ್ಪತ್ರೆಯನ್ನ ಆದಷ್ಟು ಬೇಗ ಸಂಪೂರ್ಣಗೊಳಿಸಿ ಅದನ್ನ ಸಾರ್ವಜನಿಕರ ಉಪಯೋಗಕ್ಕೆ ಮಾಡಿಕೊಡ್ಬೇಕಂತ ಹೇಳ್ತಾ, ಯಾಕೆಂದ್ರೆ ಅಧ್ಯಕ್ಷರೇ, ಇವತ್ತು ಎಷ್ಟು ಅಮಾಯಕರಿದ್ದಾರೆ ತಾಲೂಕಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಂದ್ರೆ, ಇವತ್ತು ಪ್ರತಿ ಒಂದು ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ ಇಂದ ಮಣಿಪಾಲ್ಗೆ ಮತ್ತೆ ಮಂಗಳೂರಿಗೆ ಬಸ್ಸುಗಳಿದಾವೆ, ರಾತ್ರಿ ಬಸ್ಸುಗಳಿದಾವೆ. ಅವರು ಹೋರಾಟ ಮಾಡಿದ್ದಾರೆ ಜನಗಳು, ನಮ್ಗೆ ಮಣಿಪಾಲ್ ಬಸ್ ಬಿಡ್ರಿ, ಮಂಗಳೂರು NFIಗೆ ಹೋಗ್ತೀವಿ, ನಾವು ಕಸ್ತೂರ್ಬಾ ಹಾಸ್ಪಿಟ್ಲ್ಗೆ ಹೋಗ್ತೀವಿ ಅಂತೇಳಿ. ಯಾರು ಇಲ್ಲಿ ಜಿಲ್ಲಾಸ್ಪತ್ರೆ ಕೇಳ್ತಾ ಇಲ್ಲ. ಆದ್ರೆ ತುಂಬಾ ತುಂಬಾ ಅವಶ್ಯಕವಾಗಿರೋದು ಅಲ್ಲಿ ಜಿಲ್ಲಾಸ್ಪತ್ರೆ ಇವತ್ತು ಕಂಪ್ಲೀಟ್ ಆಗ್ಬೇಕಾಗಿದೆ. ಅದಕ್ಕೆ ಅನುದಾನದ ಕೊರತೆ ಇಲ್ಲ ಅಧ್ಯಕ್ಷರೇ. ಅಲ್ಲಿ KKRDB ಇಂದನೂ ಮತ್ತೆ KMRC ಇಂದನೂ ಅನುದಾನ ಇದೆ. ಅಲ್ಲಿ HR ಸಮಸ್ಯೆಯಿಂದ ಸ್ವಲ್ಪ ಕುಂಠಿತ ಆಗಿದೆ. ಅದಕ್ಕೆ ಆದಷ್ಟು ಬೇಗ ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಇನ್ನು ಆಸ್ಪತ್ರೆ ವಿಷಯದಲ್ಲಿ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ KMRC ಇಂದ 7 PHCಗಳು ಮತ್ತೆ ಒಂದು PHC ಇಂದ CHಗೆ ಅಪ್ಗ್ರೇಡೇಷನ್ ಆಗಿತ್ತು ಅಧ್ಯಕ್ಷರೇ. IPHS ಮಾನದಂಡಗಳಿಂದ ಇವತ್ತು ಅದನ್ನ ಕ್ಯಾನ್ಸಲ್ ಆಯಿತು. ಆದರೆ ಮತ್ತೆ ನಾವು ಮರುಪರಿಷ್ಕರಣೆ ಮಾಡಿ IPHS standards ಪ್ರಕಾರನೇ 3 PHC ಬೇಕು ಮತ್ತೆ ಒಂದು PHC ಇಂದ CHC upgradation ಆಗಬೇಕು ಅಂತೇಳಿ ಕೇಳಿದಾಗ ಮಾನ್ಯ ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಆರೋಗ್ಯ ಸಚಿವರು, ನಮ್ಮ ಫೇವರೇಟ್ ಮಿನಿಸ್ಟ್ರು. ಅವರಿಗೆ ಆಗ್ಲೆಲ್ಲ ನಾನು ಮುಜುಗರ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಆದರೆ ಅವರು 2 ಬಾರಿ ಬಂದಿದ್ದಾರೆ ಆಗಲೇ ನಮ್ಮ ಜಿಲ್ಲೆಗೆ, ಈ ಜಿಲ್ಲಾಸ್ಪತ್ರೆ ನೋಡಿದ್ದಾರೆ. ನಾನು ಅಧ್ಯಕ್ಷರೇ ಸ್ಟಾರ್ ಕ್ವಶನು, ಅನ್ಸ್ಟಾರ್ ಕ್ವಶನು ಮತ್ತು ಉತ್ತರ ಕರ್ನಾಟಕ ಚರ್ಚೆಯಲ್ಲೂ ಸೇಮ್ ಪ್ರಶ್ನೆ ಇಟ್ಟಿದ್ದೀನಿ. ಇಷ್ಟು ಯಾಕೆಂದರೆ ಅಲ್ಲಿ 100 ಕಿಲೋಮೀಟರ್ಸ್ NH ಇದೆ, ಮತ್ತು ನಮಗೆ ಜಿಲ್ಲಾಸ್ಪತ್ರೆ ಇಲ್ಲ. ಇವತ್ತು ಕೊಪ್ಪಳದಲ್ಲಿ ನಮ್ಮ ಪಕ್ಕದ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ಜಿಲ್ಲೆಯರು ಹೈಯೆಸ್ಟು ಡೆಲಿವರೀಸು ಇವತ್ತು ಕೊಪ್ಪಳ ಡಿಸ್ಟಿಕಲ್ಲಿ ಕೌಂಟ್ ಇರೋದು ನಮ್ಮ ವಿಜಯನಗರ ಜಿಲ್ಲೆದು, ವಿಶೇಷವಾಗಿ ನಮ್ಮ ಕೂಡ್ಲಿಗಿ ತಾಲೂಕಿಂದು. ಸೊ ನಮಗೆ ಜಿಲ್ಲಾಸ್ಪತ್ರೆ ಇರೋದ್ರಿಂದ, ಇಲ್ಲದೆ ಇರೋದ್ರಿಂದ ಬಹಳ ತೊಂದರೆ ಆಗಿದೆ. ಮತ್ತು ಅಲ್ಲಿ ವಿಶೇಷವಾಗಿ ಪೌಷ್ಟಿಕಾಂಶದ ಕೊರತೆ ಮತ್ತು ಗರ್ಭಿಣಿ ಸ್ತ್ರೀಯರು ಜಾಸ್ತಿ ಬಡವರಿರೋದ್ರಿಂದ ತುಂಬ ಅತಿ ಜರೂರಿ ಇದೆ ಅನ್ನೋದು ನನ್ನ ಮನವಿ. ಸೊ ಈಗಾಗಲೇ ಮಾನ್ಯ ಸಚಿವರು ಕೂಡ ಗೊತ್ತಿದೆ, ಇದೆಲ್ಲ ಕ್ಲಿಯರ್ ಆಗಿ ಈಗ ಒಂದು HR human resources recruitment ಮಾತ್ರ FDಲಿ ಬಾಕಿ ಇದೆ. ಅದು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾನು ಮತ್ತೆ ಹೊಸಪೇಟೆ ನಮ್ಮ ಹಿರಿಯ ಶಾಸಕರು ಗವಿಯಪ್ಪ ಸರ್ ಜೊತೆ ಹೋಗಿ ಚರ್ಚೆ ಮಾಡಿ ಅದಕ್ಕೆ ಪೂರಕ ಒಂದು.